Hi friends, good morning, welcome back to Sushmitha Vinay Kannada vlogs. So ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ವಿನಯ್ ಇಲ್ಲಿ ದಿಲೀಪ್ಗೆ ಎಣ್ಣೆಲ್ಲ ಹಚ್ಚಿ ರೆಡಿ ಮಾಡ್ತಿದ್ದಾರೆ. ವಿನಯ್, ನಮ್ಮ ಫಾಲೋವರ್ಸ್ ವಿಶ್ ಮಾಡು.
ಹ್ಯಾಪಿ ಯುಗಾದಿ.
ಸೊ ಇವತ್ತೇನು ಸ್ಪೆಷಲ್ಲು?
ಏನಿಲ್ಲ, ಯುಗಾದಿ ಹಬ್ಬ. ಎಲ್ಲರಿಗೂ ಹೊಸ ವರ್ಷ ಆರಂಭ. ಎಲ್ಲರೂ ಏನು ನಿಮ್ಮ ಕನ್ಸುಗಳಿರುತ್ತೆ ಎಲ್ಲ ಈ ವರ್ಷ ಈಡೇರಲಿ ಅಂತ ಎಲ್ಲರಿಗೂ ಆಸೆ ಇದು ಮಾಡ್ತೀನಿ, ವಿಶಸ್ ಮಾಡ್ತೀನಿ.
ದಿಲೀಪ್, ಎಲ್ರಿಗೂ ಹ್ಯಾಪಿ ಯುಗಾದಿ ಹೇಳು.
ಹ್ಯಾಪಿ ಯುಗಾದಿ ಏನು ಮನೆ.
ಹ್ಯಾಪಿ
ಯುಗಾದಿ.
ಸೊ ದಿಲೀಪ್ದು ಬಟ್ಟೆ ಇದು. ಸೊ ನಾವು ರಾಮರಾಜಲ್ಲಿ ತಂದಿದ್ದು ದಿಲೀಪ್ಗೆ. ಸೊ ಇದು ಗೋಲ್ಡ್ ಶೇಡಲ್ಲೇ ಇರಲಿ ಅಂತ ಹೇಳಿ ಗೋಲ್ಡ್ ತೊಗೊಂಡಿದ್ದು. ಯಾರಿಗೆ? ಸೊ ಇದು ವಿನಯ್ ಔಟ್ಫಿಟ್ ಹೇಗಿದೆ ವಿನಯ್?
ಸೇಮ್, ಅಪ್ಪ ಮಗ ಒಂದೇ ತರ.
ಹಾಂ.
ಯಾವಾಗ್ಲೂ ಒಂದೇ ತರ.
ಹಾಂ, ನಾನು?
ನೀನು ಸ್ವಲ್ಪ ಡಿಫ್ರೆಂಟ್.
ನಾನು ಸ್ವಲ್ಪ ಡಿಫ್ರೆಂಟ್. ಸೊ ಓಕೆ, ಇವಾಗ ದಿಲೀಪ್ ಹೆಂಗನ್ಸ್ತಿದೆ? ಅಪ್ಪ ಏನಕ್ಕೆ ಎಣ್ಣೆ ಹಚ್ತಾರದು ದಿಲೀಪ್?
ಎಂತಕ್ಕೆ ಎಣ್ಣೆ ಹಾಕಿದ್ ಹೇಳು.
ಹಾಂ.
ಬಾ.
ಏನಕ್ಕೆ ಎಣ್ಣೆ ಹಚ್ಚಿದ್ದು ಹೇಳ್ಬಿಡು ನಿಮಿಷ.
ತಲೆ ಸ್ನಾನ ಅನ್ನು.
ಹಾಂ, ಆಮೇಲೆ ಇನ್ನೇನು ಮಾಡ್ತೀಯಾ?
ಹಬ್ಬಕ್ಕೆ.
ಆಮೇಲೆ ಅಷ್ಟೇನಾ? Okay. So hi friends, so ನಮ್ಮದು ಪೂಜೆ ಎಲ್ಲ ಆಯಿತು. ದಿಲೀಪ್, ಹೋಗೋ ಕಡೆ. Thank you. So ಪೂಜೆ ಎಲ್ಲ ಆಯಿತು. ಇವಾಗ ವಿನಯ್ ಒಂದು ಬ್ರಾಸ್ಲೆಟ್ ತಂದಿದ್ರು ಅವ್ರ ಅಮ್ಮಂಗೆ ಅಂತ ಹೇಳಿ. ಸೊ ಅದನ್ನು ವಿನಯ್ ಹಾಕ್ತಿದ್ದಾನೆ. ಯುಗಾದಿ ಹಬ್ಬ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು. ದಿಲೀಪ್ಗಂತೂ ತುಂಬಾ ಇಷ್ಟ ಆಗಿತ್ತು. ಅವನಿಗೆ ಟ್ರೆಡಿಷ್ನಲ್ ಡ್ರೆಸ್ ಹಾಕಿದ್ದು, ಪಂಚೆ ಮತ್ತು ಶರ್ಟು. ಸೊ ಹಾಗೆ ನಾವು ಕೆಲವೊಂದು ರೀಲ್ಸ್ಗೆ, ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಅತ್ತೆದು ಕೆಲವೊಂದು ರೀಲ್ಸು ಮತ್ತು ದಿಲೀಪಂದು ಮತ್ತು ವಿನಯ್ದು. ಸೊ ದಿಲೀಪ್ ಕ್ಯೂಟಾಗಿ ಕಾಣ್ತಿದ್ದಾನೆ ರೆಡಿಯಾಗಿ. ಅಲ್ಲೋ ಮಗನೇ, ಹಾಯ್ ಅನ್ನೋ, ಹ್ಯಾಪಿ ಯುಗಾದಿ ಅನ್ನೋ. ಸೊ ನಮ್ಮ ಅತ್ತೆ ಎಲ್ಲ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ. ಇವಾಗ ಏನಿದ್ರು ಅಡುಗೆಗೆ ರೆಡಿ ಮಾಡ್ಕೋಬೇಕು ನಾವು. ವಿನಯ್ ಆಗಲೇ ರೀಲ್ಸ್ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಡ್ರೆಸ್ನೆಲ್ಲ ಬಿಚ್ಚೋಗಿದ್ದಾನೆ ಹಾಕಬೇಕು ಅಂತ. ಹೆಂಗಾಯ್ತು ಹಬ್ಬ?
ಚೆನ್ನಾಗಾಯ್ತು.
ಹೆಂಗನ್ಸ್ತು?
ಚೆನ್ನಾಗಿ ಅನಿಸ್ತು.
ಒಂದು ಪ್ರಶ್ನೆ ಉತ್ತರಿಸಿ.
ಚೆನ್ನಾಗಾಯ್ತು. ನೀವೆಲ್ಲ ಹೆಂಗೆ ಹಬ್ಬ ಮಾಡಿದ್ದೀರಾ? ಎಲ್ಲ ಚೆನ್ನಾಗಿ ನಗ್ನಗ್ತಾ, ಬೇವು ಬೆಲ್ಲ ತಿಂತಾ, ಎಲ್ಲ ಒಳ್ಳೇದೇ ಮಾತಾಡಿ.
ಅಷ್ಟೇ.
ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸೊ ವಿನಯ್ ಒಂದೆರಡು ರೀಲ್ಸ್ ಮಾಡಿದ್ರು ನಮ್ಮ ಜೊತೆ. ಸೊ ಬಟ್ಟೆ ಅಂಗಡಿಲಿ ಕಸ್ಟಮರ್ಸ್ ಇದ್ದಂತೆ. ಸೊ ಹಾಗಾಗಿ ವ್ಲಾಗು ಕೂಡ ಸರಿಯಾಗಿ ಬರಲಿಲ್ಲ ವಿನಯ್.
ನಾವಿಬ್ಬರೇ ಮಾಡ್ಬೇಕು.
ನೀವಿಬ್ಬರೇ ಮಾಡ್ಕೊಳ್ಳಿ ಅಂತ ಹೇಳಿ ಹೊರಟ್ರು. ಸೊ ದಿಲೀಪ್ ಅಂತೂ ಅಷ್ಟೇ ಚೆನ್ನಾಗಿ ಕಾಣ್ತಿದ್ದಾನೆ ಇಲ್ಲಿ. ಟಿಫನ್ ಎಲ್ಲ ಮಾಡಾಯ್ತು ಒಂದು. ಬಟ್ಟೆ ಅಂಗಡಿಗೆ ಹೋಗ್ತೀಯ ನೀನು? ಹಾಂ ದಿಲ್ಲಿ, ಬರ್ತೀಯಾ? ಸೊ ಈ ಕಡೆ ನಮ್ಮಮ್ಮ ಮತ್ತು ಮೇಘನ ಅವರು ಕೂಡ ಬಟ್ಟೆ ಅಂಗಡಿಲಿ ಬ್ಯುಸಿ ಆಗಿದ್ದಾರೆ ಚನ್ನಪಟ್ಟಣದಲ್ಲಿ. ಸೊ ಅವ್ರನ್ನೂ ಕೂಗಿದ್ದೀನಿ, ಬನ್ನಿ ಎಲ್ಲರೂ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ. ಸೊ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಮತ್ತೆ ಅಡುಗೆ ಏನಾದ್ರು ಪ್ರಿಪೇರ್ ಮಾಡ್ಬೇಕು. ನೋಡಿ, ಇವಾಗ ಬರ್ತಿದ್ದಾನೆ ನೋಡಿ. ಎಷ್ಟು ಚೆನ್ನಾಗಿರೋ ಡ್ರೆಸ್ನ ಬೇಗ ಬಿಚ್ಚಿಕ್ಕಿ. ಹಾಂ ಹಾಂ, ಸೆಕೆಂಡ್ ನನಗೂ ಸೆಕೆಂಡ್ ಕೊಡು.
ಅಂಗಡಿ ಹೋಗಿ.
All the best, happy Ugadi. ನಮಗೇನು ಟ್ರೀಟು?
ಏನು?
ಯುಗಾದಿ ಹಬ್ಬಕ್ಕೆ?
ಒಬ್ಬಟ್ಟು ಮಾಡ್ರಿ, ಅನ್ನ ಸಾರು ಮಾಡ್ರಿ, ಚಿತ್ರಾನ್ನ ಮಾಡ್ರಿ, ತಿನ್ರಿ.
ಚಿತ್ರಾನ್ನ ಎಲ್ಲ ಆಯ್ತು. ಒಂದು ರೌಂಡ್ ಮಾವಿನಕಾಯಿ ಚಿತ್ರಾನ್ನ ತಾನೆ?
ಮಲ್ಕೊಳ್ರಿ ಎಲ್ಲ ನೆಮ್ಮದಿಯಾಗಿ.
ಹಾಂ.
ಗಾಡಿಗೆ ಬೇಕಾ?
ಗಡಿಕೆ ಬೇಕು. ಎಷ್ಟೊತ್ತಿಗೆ ಬರ್ತೀಯಾ?
ಬರ್ತೀನಿ ಒಂದು 2, 2:30.
ಸರಿ, ಬಾಯ್ ಬಾಯ್. ನೀನು ಎಲ್ಲಿಗೆ? ನೀನು ಎಲ್ಲಿಗೆ?
ಅಪ್ಪ ಅಂಗಡಿಗೆ ಹೋಯ್ತಾನೆ. ಅಪ್ಪ ಅಂಗಡಿಗೆ. ನೀನು ಹೋಗಕ್ಕಾಗಲ್ಲ ಈಗ.
ಹೌದಾ? ಹೌದು, ಹೇಳು ಮತ್ತೆ.
ಅರ್ಥ ಆಗಿರ್ಲಿ.
ಇಲ್ಲಿ ಬಾ, ನಿಂತ್ಕೊ, ಇಲ್ಲಿ ನಿಂತ್ಕೊ ಮಧ್ಯ. ಹಾಂ, ಹೇಳು. ಹ್ಯಾಪಿ ಯುಗಾದಿ ಅನ್ಬಿಡು ಹೋಗ್ಲಿ ಬಿಡು. Friends, welcome back friends. ನಾವು ಹಬ್ಬ ಎಲ್ಲ ಆಯಿತು. ಸೊ ಹಬ್ಬ ಎಲ್ಲ ತುಂಬಾ ಸಖತ್ತಾಗಿ ಮಾಡಿದ್ವಿ. ನಾನು ಅಷ್ಟಾಗಿ ವೀಡಿಯೋನ ಯಾವುದು ಕರೆಕ್ಟಾಗಿ ಮಾಡ್ಕೊಳಕ್ಕಾಗಿಲ್ಲ ಕ್ಲಿಪ್ಪಿಂಗ್ಸ್ನ, ಯಾಕಂದರೆ ನಾವು ಆಟದಲ್ಲಿ ಮುಳುಗೋಗಿದ್ವಿ. ಸೊ ನಮ್ಮ ಮನೆಗೆ ನಮ್ಮ ಮಮ್ಮಿ, ಡ್ಯಾಡಿ, ನಮ್ಮ ದೊಡ್ಡಮ್ಮ, ನನ್ನ ತಂಗಿದಿರೆಲ್ಲ ಬಂದಿದ್ರು. ಸೊ ನಮ್ಮ ಅತ್ತೆ, ವಿನಯ್ ಜೊತೆ ಎಲ್ಲ ಸಖತ್ತಾಗಿ ಸೂಪರಾಗಿ ಯುಗಾದಿ ಹಬ್ಬ ಸೆಲೆಬ್ರೇಷನ್ ಆಯಿತು. ಸೊ ಕೆಲವೊಂದು ರೀಲ್ಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲೋಗಿ ನೋಡ್ಬೋದು ನೀವು. ಅದಾದಮೇಲೆ ಸೊ ಊಟ ಎಲ್ಲ ಚೆನ್ನಾಗಿತ್ತು, ಊಟ ಎಲ್ಲ ಆಯಿತು. ಸೊ ಅದು ನೆಕ್ಸ್ಟ್ ಡೇ, ಅಂದರೆ ನಾನು ಇವತ್ತು ವ್ಲಾಗ್ ಮಾಡ್ತಾ ಇರೋದು ಬಂದು ಮಂಗಳವಾರ. ಸೊ ಮಂಗಳವಾರ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಏನಾದ್ರು ವ್ಲಾಗ್ನ ಎಂಡ್ ಮಾಡೋದಲ್ಲ, ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ನಾನು ಎಲ್ಲೂ ಅಂದರೆ ಮಾಲಿಗೆ ಹೋಗಿದ್ವಿ ನಾನು ಮತ್ತೆ ಶಾಪಿಂಗ್ ಮಾಡೋಣ ಅಂತ ಹೇಳಿ. ಸೊ ಇನ್ನು ಸಮ್ಮರ್ ವೆಕೇಷನ್ ಇದೆ, ಸೊ ಏನಾದ್ರು ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಶಾಪಿಂಗ್ ಏನೆಲ್ಲ ಮಾಡಿದ್ದೀವಿ ಅಂತ ಸೊ ತೋರಿಸಿ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಅತ್ತೆ ಕಾಲು ನೋವಿಗೆ ಮಸಾಜ್ ತಗೊಳ್ತಾ ಇದ್ದಾರೆ.
ಎಲ್ಲಿ ನೋಡ್ಲಿ?
ಸೊ ಸ್ವಲ್ಪ ಲೈಟಾಗಿ ಕಾಲು ನೋವಿತ್ತು ಅವರಿಗೆ.
ಹೊಸ ಅತಿಥಿ ನಮ್ಮ ಮನೆಗೆ.
ಇದು ಆಕ್ಚುಲಿ ನಾನು ನಮ್ಮ ಅಪ್ಪ ಇದ್ದಾಗ ತಂದಿದ್ರೆ ಸಖತ್ ಹೆಲ್ಪ್ ಆಗೋದು. ನಮ್ಗೆ ಯಾವಾಗ ಐಡಿಯಾ ಇರ್ಲಿಲ್ಲ, ಮತ್ತೆ ಈ ತರ ಸಿಗುತ್ತೆ ಅಂತ ಅನ್ಕೊಂಡಿಲ್ಲ ನಾವು. ಇದು ನಮ್ಮ ಅಪ್ಪ ಜಾಸ್ತಿ ನಮ್ಮ ಕೈಲಿ ಕಾಲು ಒತ್ತಿಸ್ಕೊಳ್ಳೋರು, ಯಾಕೆಂದ್ರೆ ಅವ್ರಿಗೆ ಸ್ವಲ್ಪ ಶುಗರ್, BP ಇದ್ರಿಂದ
ಜಾಸ್ತಿ ನಮ್ಮ ಅತ್ತೆ ಕೈಲಿ ಆದರೆ.
ಹಂಗಾಗಿ ನಾನು ನಮ್ಮ ಅಪ್ಪಿಗೆ ಎಷ್ಟೋ ಸಲ ಅನ್ಕೊಂಡೆ ತರ್ಬೇಕಾದ್ರೆ, ನಮ್ಮ ಅಪ್ಪ ಇದ್ದಾಗ ತಂದಿದ್ರೆ ಸಖತ್ ಯೂಸ್ ಆಗೋದು ಅಂತ. ಸೊ ಈಗ ನಮ್ಮ ಅಪ್ಪ ಇಲ್ಲ, ಇರೋದು ನಮ್ಮಮ್ಮ. ನಮ್ಮ ಅಮ್ಮಂಗಾನ ಇವಾಗ ಕಾಲು ನೋವೆಲ್ಲ ಕಮ್ಮಿ ಆಗ್ಲಿ, ಕಾಲು ನೋವು ಬರಬಾರ್ದು ಅಂದ್ಬಿಟ್ಟು ಈ ಮಿಷಿನ್ ತಂದಿದ್ದೀನಿ.
ಸೊ ಇದೇನಂತಂದರೆ ಫೂಟ್ ಮಸಾಜರು ಪ್ಲಸ್ ಸ್ವಲ್ಪ ಲೆಗ್ ಮಸಾಜ್ ಆಗುತ್ತೆ, ಕಾಲು ನೀಟಾಗಿ ಮಸಾಜ್ ಆಗುತ್ತೆ. ಸೊ ಇದರಲ್ಲಿ
ಸ್ಟೀಮ್ ಕೂಡ ಇದೆ, ಹಾಟ್ ಸ್ಟೀಮ್, ಬಿಸಿ ಆಗುತ್ತೆ.
Vibration, heat plus heat ಇದೆ. ಸೊ ನಮ್ಗೆ ಯಾವ ಆಪ್ಷನ್ ಬೇಕು, ಜಾಸ್ತಿ ಬೇಕಾದ್ರೆ ಫೂಟ್ ಮಾಡ್ಕೊಬೋದು 3 ಸ್ಟೆಪ್ಸ್ಗೆ. ಸಖತ್ತಾಗಿ ಮಸಾಜ್ ಆಗುತ್ತೆ. ರಿಲೀಫ್ ಆಯ್ತಿದ್ಯಾ?
ಹ್ಮ್, ಆಯ್ತಾಯ್ತು.
ನೋಡಿ, ಈ ಥರ.
ಚೆನ್ನಾಗ್ ಅನ್ಸುತ್ತೆ.
ಸೊ ಫೀಲ್ ಚೆನ್ನಾಗಿ ಅನ್ಸುತ್ತೆ.
ಕಾಲೆಲ್ಲ ನೋವಿದ್ರೆ ನಾನು ಅದೇ ಅನ್ಕೋತಾ ಇರ್ತೀನಿ ಯಾವಾಗೂ ಇದು ಇಟ್ಕೊಂಡಾಗೆಲ್ಲ. ನಮ್ಮ ಮನೆಯವ್ರು ಇದ್ದಿದ್ರೆ ಪಾಪ ಎಷ್ಟು ಹೆಲ್ಪ್ ಆಗೋದು. ನಮ್ಗೆ ಗೊತ್ತೇ ಆಗ್ಲಿಲ್ಲ ಅವಾಗ ಈ ಥರನೂ ಇರುತ್ತೆ. ಅಂದ್ರೆ ಅವಾಗ ಇತ್ತೋ ಇರ್ಲಿಲ್ವೋ ಗೊತ್ತಿಲ್ಲ ನನಗೆ.
ಆ್ಯಕ್ಚುಲಿ ಇತ್ತು, ನಿಮ್ಮ ಗಮನಕ್ಕೆ ಬಂದಿಲ್ಲ.
ಅಂದ್ರೆ ನಮ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ಮಾತ್ರ ಇದು ತಗೊಂಡಿದ್ರೆ ಅವ್ರಿಗೆ ತುಂಬಾ ಯೂಸ್ ಆಗಿರೋದು. ವಿನಯ್ ಹೇಳ್ದಂಗೆ ನಮಗೆ ಈಗ ಅನ್ಸುತ್ತೆ. ಆಮೇಲೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಯಾರನ್ನ ಕಾಲ್ ನೋವಿರೋರು ತುಂಬಾ ಚೆನ್ನಾಗಿ ತೆಗ್ದಿಕ್ಕೋಬಹುದು.
ಸೊ ವಯಸ್ಸಾದವರು ಯಾರಿಗಾರು
ಇದು ಪ್ರೈಸ್ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಯಾರಿಗಾನ ಬೇಕಾದ್ರೆ ನಾವು ಪ್ರೈಸ್ ಹೇಳ್ತೀವಿ. ಗೊತ್ತಿಲ್ಲದೆ ಇರೋರು, ಗೊತ್ತಿರೋರು ಆಲ್ರೆಡಿ ತಗೊಂಡಿದ್ರೆ ಪರವಾಗಿಲ್ಲ, ಅವ್ರಿಗೆ ಅನುಭವ ಇರುತ್ತೆ ಇಷ್ಟಿಷ್ಟೇ ಅಂತ. ನಾವು ಬೇಕು ಅನ್ನೋರು ಬೇಕಾದ್ರೆ ಎಷ್ಟಾಗ್ಬೋದು ಅಂತ ಹೇಳ್ತೀವಿ ಅಲ್ವಾ?
ಓಕೆ, ಹೌದು, ಕರೆಕ್ಟೇ.
ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಈಗಿನ ಕಾಲದಲ್ಲಿ.
ರಿಲೀಫ್ ಆಗುತ್ತೆ. ಇದು ಅಂದರೆ ಆ್ಯಕ್ಚುಲಿ ನಾನು ವಿನಯ್ ತುಂಬಾ ಕಾಲು ನೋವು ಬಂದಿರುತ್ತೆ ಅಂಗಡಿಯಲ್ಲಿ. ಅಂದರೆ ಕೆಲವೊಬ್ರು ಕಸ್ಟಮರ್ಸ್ ಅಟೆಂಡ್ ಮಾಡಿ ಮತ್ತು ಕುಂತು ಕುಂತು ನಮ್ಗೊಂದು ಸಖತ್ ಸ್ಟ್ರೆಸ್ ಆಗ್ತಿರೋದು.
ಹೌದು,
ಸೊ ಆಮೇಲೆ ಇದನ್ನು ತೊಗೊಂಡು ಅಟ್ಲೀಸ್ಟ್ ನಾವು ಬಂದಾಗ ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಆದ್ರೂ ನಾನು ವಿನಯ್ ತೊಗೊಳ್ತೀವಿ, ಸ್ವಲ್ಪ ರಿಲೀಫ್ ಆಗುತ್ತೆ. ಸೊ ಇವಾಗ ನಮ್ಮ ಅತ್ತೆ ಇವಾಗ ಆ್ಯಕ್ಚುಲಿ ನಾವು ಇವಾಗಲೂ ಬಟ್ಟೆ ಅಂಗಡಿ ಹೋಗ್ತೀವಿ, ಅದಕ್ಕೆ ಮುಂಚೆ ತೊಗೊಂಡ್ಬಿಡ್ತೀನಿ ಅಂದರು. ಸೊ ತೊಗೊಳ್ತಾ ಇದ್ರು. ಸೊ ನಾವು ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ಬಿಡ್ತೀನಿ ಬೇಗ ಕ್ವಿಕ್ಕಾಗಿ. ನಮ್ಮ ಅತ್ತೆ ತೋರಿಸ್ಬಿಡ್ತಾರೆ, ತೋರಿಸ್. ಸೊ ಇದು ಏನಂದರೆ ಕಾರ್ಡ್ ಸೆಟ್ಟು. ಇದು ಬಂದು ನಾನು ನಮ್ಮ ಅತ್ತೆ ಇರಲಿ ಅಂತ ಹೇಳಿ ತೊಗೊಂಡ್ವಿ. ಸೊ 2 ಸೆಟ್ನ ತೊಗೊಂಡ್ವಿ.
ಒಳ್ಳೆ ಥರ ತಗೊಂಡಿದ್ದೀವಿ, ಚೆನ್ನಾಗಿದೆ, ಸಾಫ್ಟ್ ಆಗಿ ಲೂಸ್ ಲೂಸ್ ಆಗಿದೆ, ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ.
ಚೆನ್ನಾಗಿದೆ ಮೆಟೀರಿಯಲ್ ವೈಸ್ ಅಂತ.
ಆಮೇಲೆ ನೆಕ್ಸ್ಟ್
ನನಗೆ ಶೋ ಆಫಲ್ಲಿ ಒಂದು ಡ್ರೆಸ್ ಇಷ್ಟ ಆಯಿತು. ಸೊ ಆ ಡ್ರೆಸ್ ಅಂತೂ ಸಖತ್ತಾಗಿದೆ. ಸೊ ಇದು ಹಾಕೊಂಡಾಗ ವೇರ್ ಮಾಡ್ದಾಗ ತೋರಿಸ್ತೀನಿ ನಾನು. ಇದು ದುಪ್ಪಟ್ಟ ಆ್ಯಕ್ಚುಲಿ, ಇದು ಟಾಪು. ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡಿದ್ದು. ವೇಲು ಮತ್ತು ಪ್ಯಾಂಟು ಚೆನ್ನಾಗಿದೆ. ಮೆಟೀರಿಯಲ್ ವೈಸ್ ನೀವು ನೋಡ್ಬೋದು, ಸೂಪರ್ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ಲು.
ಇದು ಬೇಲೆ,
ಇದು ವೇಲೆ, ಅದು ಟಾಪು.
ಇದು ಟಾಪಾ, ಕಾರ್ಡ್ ಸೆಟ್ ತರ ಅಲ್ಲ, ಚೂಡಿದಾರ್.
ಹ್ಞೂ, ಟಾಪ್ ಅದು. ಹ್ಞೂ, ಅಲ್ಲ, ಚೂಡಿದಾರ್ ಅದು.
ನಾನು ಇದು ವೇಲೆ ಅನ್ಕೊಂಡು
ಇಲ್ಲ, ಸಖತ್ತಾಗಿದೆ ಇದು ವೇರ್ ಮಾಡೋದಕ್ಕಂತ ನಂಗೆ ಇಷ್ಟ ಆಯ್ತು ಇದು.
ಚೆನ್ನಾಗಿ.
ಸೊ ಆಲ್ಮೋಸ್ಟ್ ಶೋ ಆಫ್ ಹೋದಾಗೆಲ್ಲ ಒಂದೊಂದು ಒಂಥರ ಇಷ್ಟ ಆಗ್ತಾ ಇರುತ್ತೆ ಡಿಸೈನ್ಸು, ಪ್ಯಾಟ್ರನ್. ಶಾಲ್ ಇದು. ಹಾಂ, ಶಾಲು. ಸೊ ಇದು ಬೇಕಿದೆ ಅಂತ ಹೇಳಿ ಒಂದು ತಗೊಂಡೆ. ಚೆನ್ನಾಗಿದೆ, ಫೀಲ್ ಒಂದು ಸಖತ್ತಾಗಿದೆ. ಸೊ ಹುಡುಕ್ತಿದ್ದೆ ನಾನು ಈ ಥರ.
ಹಾಕೋಬೋದು ಇದು.
ಇದು ಎರಡು ಮೂರು ನಾನು ಕಲೆಕ್ಷನ್ಸ್.
ಇದೆಲ್ಲ ನೀವೆಲ್ಲ ಶಾಕ್ ಆಗೋಗ್ತೀರ, ಇದೇನ್ ಕಪ್ಪ ಈ ಸಮ್ಮರ್ ಅಲ್ಲಿ ಈ ವೇಲ್ ತಗೊಂಡಾರೆ ಅಂತ. ಅತಿ ಶೀಘ್ರದಲ್ಲಿ ಅದು ಒಂದು ವ್ಲಾಗ್ ಬರುತ್ತೆ, ಏಂತಕ್ಕೆ ಇದು ತಗೊಂಡಿದೀವಿ ಅಂತ.
ಸೊ ಆ್ಯಕ್ಚುಲಿ ವಿನಾಯಕ್ ಶಾಪಿಂಗ್ ಇವತ್ತು, ವಿನಾಯಕ್ ಶಾಪಿಂಗ್. ನೆಕ್ಸ್ಟ್ ನಾನೊಂದು ಕ್ಯೂಟಾಗಿರುವಂಥ ಒಂದು ಟಿ ಶರ್ಟ್ನು ತೊಗೊಂಡೆ. ಸಖತ್ ಚೆನ್ನಾಗಿದೆ ಅದು. ರೆಡ್ ಕಲರ್ ಇಷ್ಟ ಆಯ್ತು ನೋಡಿದ ತಕ್ಷಣ. ಇದು ಆ್ಯಕ್ಚುಲಿ ಇದು ಕೂಡ ಕಾರ್ಡ್ ಸೆಟ್ಟೆ, ಬಟ್ ಇದಕ್ಕೆ ನಾನು ಪ್ಯಾಂಟ್ ಯಾವ್ದಾರ ಮ್ಯಾಚ್ ಮಾಡಿ ತೊಗೋಬೇಕು. ಬ್ಯೂಟಿಫುಲ್ ಆಗಿದೆ, ಎಂಬ್ರಾಯ್ಡ್ರಿ ಮಾತ್ರ ಸಖತ್ತಾಗಿ ಬಂದಿದೆ. ಸೊ ಹಿಂದ್ಗಡೆ ತೋರ್ಸಮ್ಮ ಬಟನ್ಸು. ವೇರ್ ಮಾಡಿದ್ರೆ ಸೂಪರಾಗಿದೆ. ಬಟನ್ಸ್ ಯುನೀಕ್ ಆಗಿದೆ ಅಂತೇಳಿ ಇಷ್ಟ ಆಯಿತು ನಂಗೆ. ನಾರ್ಮಲಾಗಿ ನಮ್ಮ ಅಂಗಡಿಲಿ ಎಲ್ಲ ತೊಗೊಳೋದು, ಬಟ್ ಇದು ಯುನೀಕ್ ಆಗಿದೆ ಅಂತ ಹೇಳಿ ತೊಗೊಂಡೆ. ಇದು ಸೇಮ್ ನಾನು ಮತ್ತೆ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ.
ಒಂದೇ ತರ ತಗೊಂಡಿದ್ದೀವಿ.
ಕಾರ್ಡ್ ಸೆಟ್.
ಯಾವಾಗ ಹಾಕೋತೀವೋ.
ಯಾವಾಗ ಹಾಕೋಬೋದು?
ಸಣ್ಣದಾಗಿ.
ಹಾಂ, ಸೇಮ್ ಜುಡಿಯೋದಲ್ಲಿ ತೊಗೊಂಡಿದ್ದಿದ್ದು. Believe in yourself ಅಷ್ಟೇ. ಸೊ ಇದು ನೆಕ್ಸ್ಟ್ ಇನ್ನು ಯಾರು ಶಾಪಿಂಗು? ವಿನಯ್, ನಿಂಗೆ ಏನೇನು ಬೇಕು ಶಾಪಿಂಗು? ನಿಂಗೆ?
ಜರ್ಕಿನ್ನು. ಗ್ಲೋಬಲ್ ಕನ್ನಡಿಗ ಅವ್ರು ಹಾಕೋರು ಒಂದು. ಬಳ್ಳಾಲ್ ರಾಮ್ ಅವರು. ಅದೇ ತರ ಜರ್ಕಿನ್ ಹುಡುಕ್ತಾ ಇದೀನಿ. ಸೊ ಅದೇ ತರ ಜರ್ಕಿನ್ ಹುಡುಕಿ ತಗೋತೀನಿ. ಅಷ್ಟೇ.
ಅಷ್ಟೇ.
ನನ್ನ ಹತ್ರ ಎಲ್ಲ ಐತೆ ಬೇರೆ.
ಬೇರೆ ಸಾಕಾ? ಶೂಸು?
ಶೂಸ್ ಎಲ್ಲ ಐತೆ.
ಇದೆಲ್ಲ ಏನಕ್ಕೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ನಾನು ಆಲ್ರೆಡಿ ಹೇಳ್ತೀನಿ, ನಾನೊಂದು ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳಿ. ಸೊ ಅದೆಲ್ಲಿಗೆ, ಯಾವಾಗ, ಯಾವತ್ತು ಅಂತೆಲ್ಲ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇನ್ಫಾರ್ಮ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನೋಡಿ ನೋಡಿ ಬಂದ ದಿಲೀಪ್. ಏನು ಏನು? ಹ್ಞೂ, ಹಿಂಗೆ ಅನ್ನೋದು ಬೇಕಂತೆ. So bye bye, thank you all.